ಯಶೋದಕ್ಕ, ಯಶೋದಕ್ಕ, ಯಶೋದಕ್ಕ! ಯಾರು? ನಾನು ಪದ್ಮಕ್ಕದ ಬಕ್ಕಳಿ. ಓ ಪದ್ಮ, ಕುತ್ಕವ, ಕುತ್ಕೋ ಕುತ್ಕೋ ಮಗ, ನೀನು ಕುತ್ಕಪ್ಪ. ಕೂತ್ಕೊಳ್ಳಿ, ಕಾಫಿ ಮಾಡ್ಕೊ ಬರ್ತೀನಿ. ಈಗ ಬರ ಕುಡ್ಕೊ ಬಂದಕ್ಕ ಸುಮ್ಕಿರಕ್ಕ, ಏನು ಬೇಡ. ಏನು ಬೇಡಕ್ಕ, ಸುಮ್ಕಿರು. ಏನಪ್ಪ, ಯಾಕೊಂಥರ ಇದ್ದೀರಿಯಲ್ಲ?
ಅಲ್ಲ ಕನಕ, ಯಾಕೆ ಹಿಂಗೆ ಆಡ್ತಾಯಿದಾರೆ ಇವರು? ಹಾಂ, ಏನೋ ಆಫೀಸಲ್ಲಿ ಅವ್ರು ಯಾರ್ಯಾರೋ ಹೇಳಿ ಫ್ರೀಯಾಗಿ ಓಟ್ ಬನ್ನಿ ಅನ್ಕೊಂಡು ನಿಮ್ಮನ್ಗೆ ನಾನು ಬುಕ್ಕಿಂಗ್ ಪಾಕಿಂಗ್ ಎಲ್ಲ ಮಾಡಿಕೊಟ್ರೆ, ಇವನು ಪಾಪ ಹೆಂಗೋ ಹೋಗಕ್ಕೆ ಅನ್ಕೊಂಡು ಎಲ್ಲವ ಆಸೆಯಿಂದವ ನಮಗೆಲ್ಲ ಕೇಳ್ಕೊಂಡವನೇ. ಅವ್ರ ಅಪ್ಪ ಹೇಳೋದಂತೆ, ಬೇಡ ಕಳ್ಸೋದು ಬೇಡ ನಿಮ್ಮನ್ಗೆ, ಅದೇನೋ ವಿಮಾನ ಅಪಘಾತ ಆಗಿತ್ತಲ್ಲ ಹಂಗೆ ತಿರ್ಗಾ ಆಗ್ಬಿಟ್ರೆ ಏನು ಮಾಡೋದು, ನನ್ನ ಮಗಳು ಹೋದಾಗ್ಲಿ ಆದ್ರೆ ಏನು ಮಾಡೋದು ಅನ್ಕೊಂಡು ಅಪ್ಸಕ್ಕೆ ನಾನು ನೋಡ್ದಾನಂತಲ್ಲ. ಅವನ ಎಂಥ ಮನ್ಸು ಕುಲ್ವಕ್ಕ ಅವನು, ಅವನೇನು ಮಾನ ಮರುವುದಿಲ್ಲ ಬಡ್ಡೇದನ್ಗೆ ಅವನಿಗೆ. ನಂಗೆ ಭಾಳ ಕೋಪ ಹತ್ಬಿಟ್ಟದೆ ಕನಕ ನನಗೆ.
ಅಯ್ಯೋ, ಹಂಗ ಮಾಲಾಗ್ರು ಬಂದ ನಂಗೆ ಆಡ್ತಾನೆ, ಸುಮ್ಕಿರ್ ಮಗ ಅತ್ತಾಗೆ.
ಸುಮ್ಮನೆ ಅದಲ್ಲ ಕನಕ, ಇವು ನಾವೇನೋ ಓಲಿ ಚೆಪ್ಪಪ್ಪ ತಬ್ಲೆಣ್ಣು ಅಂತ ನೀವು ಹೇಳಿದ್ರಲ್ಲ ಅಂದ್ಬಿಟ್ಟು ನಾವು ದುಡ್ಡು ಹಾಕೊಂಡು ಖರ್ಚು ಹಾಕೊಂಡು ಮದುವೆ ಮಾಡ್ಕೊಂಡ್ರು ಇವತ್ತು ನಮ್ಮ ಹುಡ್ಗಂಗೆ ನೆಮ್ಮದಿಲ್ವಲ್ಲ, ಅಲ್ಲೋಗ ಕರ್ಕೊಂಡೋಗಿ ಕೂನ್ಸ್ಕೊಂಡವ್ರೆ. ಹಾಂ, ಇವನು ಇಲ್ಲಿ ಡ್ಯೂಟಿಗೆ ಹೋದಾನೋ ಇಲ್ಲ ಅಲ್ಲಿಗೆ ಹೋದಾನೋ ಎಷ್ಟೊತ್ತಕ್ಕೆ ಡ್ಯೂಟಿ ಮುಗಿಸ್ಕೊಂಡು ಹೋಯ್ತೀನಿ ಅಂದ್ರೆ 10-11 ಗಂಟೆ ಆಯ್ತದೆ, ನಮ್ಗೆ ಎದ್ರ ಕೆರಕಿಲ್ವಾ? ಹಾಂ, ಏನೋ ಅಚ್ಚುಕಟ್ಟಾಗಿ ಕಿತ್ಕೊಂಡು ನಿಮ್ಮನ್ಗೆ ಓಟ್ ಬರಲಿ ಯಾವ ದಡ್ಬಡಿ ತಾನೇ ಬೇಡ ಅಂದನಕ ಹೇಳಕ್ಕ ನೀನು. ಪುಕ್ಸಟ್ಟೆ ನಿಮ್ಮನ್ಗೆ ಹೋಗೋಕ್ಕೆ ಹೋಯ್ತವ್ರೆ ಅಂತ ಅಂದಾಗ ಹೆಮ್ಮೆ ಪಡ್ಬೋದು. ಇವ್ರೆಂತ ದಡ್ಬಡಿ ಇದ್ನಕ ಇವನು, ಏ ಭಾಳ ಇವನು ಒಂಥರ ಹುಚ್ಚು ಬಡಿತಕ್ಕಂತ ಬಿಡಕ ಇವನು. ಇವನ ನಾನೇನೋ ಅನ್ಕೊಬಿಟ್ಟಿದ್ದೆ ನಾನು, ಇಷ್ಟೆಲ್ಲ ಮಾಡೋರು ಇಷ್ಟು ಮಾಡಿ ಮಾಡ್ಕೊತಾವ್ರೆ ಅನ್ಕೊಂಡು ಬೇರೆದಾಗಿದ್ರೆ ಎಷ್ಟು ಖುಷಿ ಪಡ್ತಿದ್ದಿಲ್ವಕ್ಕ ಹೇಳು ಎಷ್ಟೊತ್ತಕ್ಕ ನೀನೇ. ನಮಗಂತೂ ಭಾಳ ಬೇಜಾರು ಮಾಡ್ಬಿಟ್ಟವ್ರೆ. 12-20 ಖರ್ಚು ಹಾಕೊಂಡು ಮದುವೆ ಮಾಡ್ಕೊಂಡ್ರು ನಮ್ಗೆ ಈ ಥರ ಆಡಿದ್ರೆ ಹೆಂಗೆ ಮಾಡ್ಬೇಕು ಹೇಳು ಮತ್ತೆ.
ಅಷ್ಟಾಗ ಮದುವಾಗವ್ರೆ, ಹೋಗ್ಬಿಟ್ಟು ಬರ್ಲಿ ಅಂದಾನೆ ಬಿಟ್ಟು ಹಿಂಗೆ ಆಡಿದ್ರೆ ಹೆಂಗಕ್ಕ ಮಾಡ್ಬೇಕು, ಹೆಂಗೆ ಮಾಡ್ಬೇಕು ಹೇಳಕ್ಕ. ಬೇಜಾರು ಮಾಡ್ಕೊ ಕೂತಾವನೆ. ಅವ ಆಫೀಸಲ್ಲೆಲ್ಲ ಯಾಕೆ ಹೋಯ್ತಿಲ್ಲ ಯಾಕೆ ಹೋಯ್ತಿಲ್ಲ ಹೋಗ್ರಿ. ಅವತ್ತು ಅವತ್ತು ಹೋಗ್ಬೇಕಾಗಿತ್ತು. ಅವತ್ತು ನಮ್ಗೆ ಏನೋ ಪ್ರಾಬ್ಲಮ್ ಅದೇ, ಏನೋ ಕೆಲಸ ಅದೇ ಅನ್ಕೊಂಡು ಇವನೇ ಇದು ಮಾಡಿದ್ಕೆ ಅದನ್ನ ಕ್ಯಾನ್ಸಲ್ ಮಾಡಿಸ್ಬಿಟ್ಟು ಟಿಕೆಟ ಮುಂದಿನ ವಾರ ಅಂದ್ಬಿಟ್ಟು ಹಾಕ್ಸಿದ್ರು. ಈಗ ಹೋಗ್ಬೇಕು ಇನ್ನೊಂದು 3-4 ದಿವಸ. ಇವನುವೆ ಬೇಡವೇ ಬೇಡ ಬಿಡಮ್ಮ, ಅಷ್ಟೊಂದು ಹಿಂಸೆಯಿಂದ ಕರ್ಕೊಂಡು ಹೋಗ್ಬೇಕು ಅವಳನ್ನ. ಅವಳುವೆ ನಮ್ಮಪ್ಪ ಹೆಂಗೆ ಹೇಳ್ತಾ ಹಂಗೆ ಕೇಳೋದು ಅಂತಾಳೆ. ಬಿಡಮ್ಮ ತಗ ಬೇಡ, ಬಡಿಯೋಕೆ ಗಂಧಗಾಳಿ ಗೊತ್ತಿಲ್ಲ ಬಡಿಯವು ಅನ್ಕೊಂಡು ಅವ್ನು ಬೇಜಾರು ಮಾಡ್ಕೊತಾನೆ. ಕ್ಯಾನ್ಸಲ್ನೇ ಮಾಡಿಸ್ಬಿಟ್ಟಿದ್ದಾನಂತ ಹೇಳ್ಬಿಟ್ಟು ಮುಂದಿನ ವಾರಕ್ಕೆ ಹಾಕ್ಸಿರೋರು. ಹೇಳ್ಬಿಡ್ತೀನಿ ಬಿಡಮ್ಮ, ನಾನು ಕ್ಯಾನ್ಸಲ್ ಮಾಡಿಸ್ಬಿಡ್ತೀನಿ ತಗೆ, ಅವಳು ಕರ್ಕೊಂಡು ಹೋಗೋರು ಆಯ್ತದೆ, ಕಾದಾಡ್ಕೊಂಡು ಬುದ್ಧಿ ಉಯ್ಕೊಂಡು ನಿಮ್ಮನ್ಗೆ ಹೋದಾರ ಹಿಂಗುವೆ ಬೇಡವೇ ಬೇಡ ಅಂತ ಅವನಂತ ಕುಂತಾನೆ. ಏನು ಮಾಡಬೇಕು ಎಸದಕ್ಕ, ಹಿಂಗಕ್ಕ ಬುದ್ಧಿ ಕಲಿಯೋದು ಇವ್ರು? ಹೆಂಗೋ ಪುಕ್ಸಟ್ಟೆ ಬಂದದೆ, ಹೋಗ್ಬಿಟ್ಟು ಬರ್ಲಿ ಅನ್ಕೊಂಡು ಖುಷಿ ಪಡ್ತಿಲ್ವ ಬೇರೆದಾಗಿದ್ರೆ. ಏನು ಇವೇ ಸರಿ ಹಿಂಗೆ ಕಾಣಕ ನಾವು ನಿಜವಾಗ್ಲೂ ಈ ಥರ ಜನಗಳು ನಾನು ಎಲ್ಲೂ ನೋಡಿಲ್ಲ. ಒಂದು ಅಲ್ಲಾಗ್ರು ಬಂದು ಹೋಗ ಸುಮ್ಕಿರು ಪದ್ಮ, ಓಸಿ ಅಲ್ಲ ಕಣ್ಮಗ, ಓಸಿ ಅಲ್ಲ ಹಿಂಗೆ. ರತ್ನಕ್ಕೂ ನಾವು ಹೊಟ್ಟೆ ಉರ್ಸನೆ ಹೊಟ್ಟೆ ಉರ್ಸನೆ ಹೊಟ್ಟೆ ಉರ್ಸನೆ ನೀವು ಒಂಥರ ಹುಚ್ಚು ಹುಚ್ಚು ನನ್ನ ಮಗ ಅವನು, ಸಾಮಾನ್ಯದನಲ್ಲ. ನಮ್ಮ ಸುಬ್ಬಣ್ಣ ಕುಟ್ಟು ಮಾತಾಡ್ತಿರೋದಕ್ಕೆ ಸಂಬಂಧ ಕಟ್ಕೊಂಡು ಓಸಿ ಆಡನ ಈಗಲೂ. ಎಲ್ಲಿ ಮಾತಾಡೋದು ನಮ್ಮ ಸುಬ್ಬಣ್ಣ ಅವಳು ಕುಟ್ಟೆ ಮಾತಾಡಕ್ಕಿಲ್ಲ.
ಅವನಾಗ ಆಗ್ಬಿಟ್ರೆ ಅದು ಏನು ಮನೆ ಕುಲ್ವಾ ಕಕ್ಕ.
ಅವನಂಗಾದ್ರೆ ಯಾರನ್ನೂ ಅಕ್ಕ ಆಗಿರೋದು ಪಾಪ ಜೀವನ ಮಾಡ್ತಾವಳೆ. ಪಾಪ ಅಕ್ಕೊಂದೇನು ಇಲ್ಲ, ಸುಮ್ಮನೆ ಇಲ್ದೋದು ಹೇಳ್ಬಿಡ್ದು ಅಕ್ಕ ಏನು ಬೇಡ ಅಂತ ಇಲ್ಲ. ಅವನು ಅವ್ನು ಮಾತು ಕಟ್ಕೊಂಡು ಇವಳು ದಡ್ಡಿ ಹಂಗೆ ಆಡ್ತಾ ಕೂತಾವಳಲ್ಲ. ನಾವು ಒಟ್ಟು ಫಸ್ಟು ಅವ್ನು ಕೇಳ್ದ ಒಂದೇ ಒಳ್ಳೇದಾಗೋದು. ಕೇಳ್ಬಿಡ್ದಾಗಿತ್ತು ನಾವು, ಹೇಳ್ಬಿಡ್ದಾಗಿತ್ತು ನಾವು.
ಹೇಳ್ದ ತಾನೇ ಆಯ್ತಿತ್ತು ಅದೊಂದು ಸುದ್ದಿ ಅನ್ಕೊಂಡು ಹೋದ್ಮೇಲೆ ಏನು ಗೊತ್ತಾಗಿರ್ತಾನೆ, ಏನು ಮಾಡ್ಕೊಳ್ಳೋದು? ಸುಮ್ಮನೆ ಇರಬೇಕಾಗಿತ್ತು. ಹೇಳ್ದೋಗಿರ್ತಾನೆ, ಏನೂ ಆಯ್ತಿತ್ತಿಲ್ಲ. ಅಕ್ಕ ಈಗಲೇ ಹೆಂಗೆ ಆಡ್ತಾವನೆ, ಇನ್ನು ಕಳಿಸ್ಬಿಟ್ಟಿರ್ ಸುಮ್ಮನಾಗನೆ ಆಯ್ತದಕ್ಕ. ಅಲ್ಲ ಕಣ್ ಪದ್ಮ, ಇದೊಳ್ಳೆ ಸರಿ ಐತೆ ನಿನ್ನ ಮನೆ ಸೊಸೆ ನೀನು. ನಿನ್ನ ಅವನ ಗಂಡನ್ ಕೊಡ್ತಾನೆ, ಇನ್ನೇನು ಯಾರು ಕೊಟ್ಟಾರು ಕಳಿಸ್ತಾ ಇದ್ದಾನ ಅವನು? ಅದೇನಂಗೆ ಬುದ್ಧಿ ಕಲ್ತಿದ್ದಾನು? ಏಯ್ ಸರಿ ಬಿಡು, ಸುಮ್ಕಿರ್ ಕೆಂಪಾಕೊಂಡು ಫೋನ್ ಮಾಡಿ ಹೇಳ್ತೀನಿ. ನೋಡ್ರದ್ಕೆ ಹಿಂಗೆ ಆಡ್ತಾ ಇದಾರಂತೆ ಕಣದ್ಕೆ ಚಂದವತ್ಗೆ ಅಂತವ ಹೇಳ್ಬಿಟ್ಟು ನಾನು ಕಳ್ಸಿಸ್ತೀನಿ ಸುಮ್ಕಿರಿ. ಇನ್ಯಾವಾಗ ಇದ್ದದು? ಅಯ್ಯೋ, ಇನ್ನು 4 ದಿವಸ ಅದೇ ಕನಕ. ಅಯ್ಯೋ, ನೀನೇನೋ ಹೇಳ್ದಲ್ಲ, ಕೆಂಪಕ್ಕನು ಹೇಳ್ತು, ನೀನು ಹೇಳ್ದೆ. ಅಚ್ಚುಕಟ್ಟಾಗಿ ಒಳ್ಳೆ ಕಡೆ ಕಣವ, ಒಳ್ಳೆ ಮಗಳು ಅಂತವ. ಅವೆಣ್ಣೇನಿಲ್ಲ, ಸ್ವಂತ ಬುದ್ಧಿ ಇರ್ಬೇಕಲ್ವಕ್ಕ? ಹಾಂ, ಇವತ್ತು ನಮ್ಮ ಅಪ್ಪನ ಮತ್ತೆ ಮುಖ್ಯವ, ನಮ್ಮ ಅಮ್ಮ ನಮ್ಮ ಗಂಡನ ಮತ್ತೆ ಮುಖ್ಯವ. ಕೊಟ್ಟೆನ್ ಕೂಲ್ಕೋರ್ಗು ನಮ್ಮ ಅತ್ತೆ ಮಾವ ನನ್ನ ಗಂಡ ಹೇಳ್ದಂಗೆ ಕೇಳದ, ಅವ್ರೇನು ಕೆಟ್ಟದ ಹೇಳ್ಕೊಡ್ತಾ ಇದಾರೆ. ಹೋಗ್ಬಿಟ್ಟು ಬರೋದ ಅಂದಾನೆ ಬಿಟ್ಟು ಹಿಂಗಕ್ಕ ಅದೇನೋ ಬೀದಿಲ್ ಬೀದಿರಾಗ ಬಿಸಿನೀರು ಕೊಟ್ರೆ ಎದ್ದು ಬಂದು ಎದ್ಗೋದ್ರು ಅನ್ನಂಗೆ. ಏನೋ ತಬ್ಲೇನು ಬಿಡು, ಅಚ್ಚುಕಟ್ಟಾಗಿ ಸೋಕಿ ಮಾಡ್ಕೊಂಡಿರ್ಲಿ ಅಂತ ನಾವು ಇವ್ನು ಹಂಗು ನಮ್ಮ ತಾವು ಇವ್ರ ಅಪ್ಪನ ತಾವು ಹೇಳ್ಬಿಟ್ಟು ಅವರೆಲ್ಲನೂ ಅಲ್ಲಿ ಊಟ, ರೂಮು, ಬುಕ್ಕು ಓದ್ತಾವು ಬಂತಾವು ಎಲ್ಲ ಎಲ್ಲ ಫ್ರೀ ಅಂತೆ, ಏನೋ 1 ರೂಪಾಯಿ ಖರ್ಚಿಲ್ವಂತೆ. ಹಂಗುವೆ ಇವನು ಅವನು ಸಂಬಳನೂ ಕೊಟ್ಟಿದ, ಅದನ್ನೂ ಮಡಿಕೊಂಡು ಇವ್ರ ಅಪ್ಪನ ತಾವು 10,000 ರೂಪಾಯಿ ಕೊಡೋನ್ಬಿಟ್ಟು ಇಸ್ಕೊಂಡ. ಶಾಪಿಂಗ್ ಹೋಗ್ಬೇಕು, ಶಾಪಿಂಗ್ ಮಾಡ್ಕೊಂಡು ಹೋಗ್ಬೇಕು ಅಂತ. ಇರೋ ಬಟ್ಟೆ ಇಟ್ಕೊಂಡು ಹೋಲ್ಲ ಅಂದ್ರೆ ಬೇಡ, ನಮಗೆ ಬೇರೆ ತಗೋಬೇಕು, ಅವಳಿಗೆ ಚೆನ್ನ ಚೆನ್ನಾಗಿರೋ ಡ್ರೆಸ್ ಎಲ್ಲ ಕೊಡಿಸ್ಬೇಕು ಅಂತ ಪಾಪ ಒಯ್ದ. ಅಷ್ಟು ಆಸೆ ಆಗವನೇ. ಅಯ್ಯೋ ಬುಡಿ ಕೊಡಿ ಅತ್ತಾಗೆ, ಹೋಗ್ಬಿಟ್ಟು ಬರ್ಲಿ, ಏನು ಸತ ಮತ್ತು ಕಾಲನ ಹೋಯ್ತಿದ್ವ, ಹೊಸ್ದಾಗಿ ಮದುವೆ ಆಗಾರೆ ಬೋಟ್ ಬರ್ಲಿ ಅಂತ ನಾವು ಅಡ್ಜಸ್ಟ್ ಮಾಡ್ಕೊತೀವಿ. ಯಾಕೆ ಎಲ್ಲ ನಾವು ಮೂಲಕ ಆಡ್ಬೇಕು, ಹಿಂಗೆ ಕರ್ಕ ಹೋಯ್ತಾನದ ಬಿಡ್ತಾನದ ಅತ್ತೆಯಾಗಿ ನಾನು ಮೂಲಕ ಆಡ್ಬೇಕು. ಇವ್ನಿಗೇನು ಬಂದ್ರೆ ಮಲಗ್ರ ಅವ್ರ ಅಪ್ಪನಿಗೆ ಬಾಯಲ್ಲಿ ಇಟ್ಟಕವನೆ ಹಂಗ ಆಡ್ತಾ ಕುಂತಾನದ ಸದಕ. ನಿಜವಾಗ್ಲೂ ನಾವೆಲ್ಲ ದುಡ್ಬಿಟ್ಬೇನೋ ಅನಿಸ್ತದೆ ಕನಕ ನಿನ್ನ ಮಾತು ಕಟ್ಕೊಂಡು. ಅಯ್ಯೋ ಪದ್ಮ, ಸುಮ್ಮನಿರು, ಅದಕ್ಕೆ ಹಂಗಂದಿಯೇ? ನಾನೇನೋ ಒಂದು ಒಳ್ಳೇದಾಗ್ಲಿ ಅಂತ ಅಲ್ವೋ ಮಾಡಿದ್ದು. ಒಂದು ಮನ್ಕಲ ಕಟ್ಲಿ ಅಂದ್ಬಿಟ್ಟು ಒಂದು ಕಲ್ಯಾಣ ಮಾಡಿದ್ರೆ ಒಂದು ಒಳ್ಳೇದು ಅನ್ಕೊಂಡಲ್ಲ ನಾನು ಮಾಡಿದ್ದು. ಕೆಟ್ಟದಾಗ್ಲಿ ಅಂತ ಮಾಡಿದ್ನ? ಏನೋ ಒಂದು ಒಳ್ಳೇದಾಗ್ಲಿ ಅಂತಾನೆ ಕಣವ ನಾನು ಮಾಡಿರೋದು. ಹಿಂಗೆ ಆಯ್ತದೆ ಅಂತ ಯಾರು ಕಂಡಿದ್ರು? ಇವನು ಹಿಂಗೆ ಮಲಗ್ರು ಬುದ್ಧಿ ಕಲ್ತವನೆ ಅಂತ ಕಂಡಿದ್ನವ. ನನಗೇನು ಗೊತ್ತು ಪದ್ಮ, ಹೇಳ್ತೀಯಲ್ಲ ನೀನು. ಈ ಥರ ಮಗಳಿಗೂ ಗಂಡನಿಗೆ ಗಂಡನ ಕೊಟ್ಲುವೆ ಅಲ್ಗೂ ಇಲ್ಗೂ ಹೋಗಂಗಿಲ್ಲ ಅಂತ ಅಂತಾನೆ ಅಂತ ನಂಗೆ ಕಂಡಿದ್ದಾನೆ ನಾನು. ಅನೇಕ್ತಿಗೆ ಬೆಂಕಿ ಕವನ ಅಲ್ಲ ಕೊಟ್ಟೆನ್ ಕೂಲ್ಕೋರ್ಗು ಅವ್ರ ಹೆಂಡ್ತಿ ಅವ್ರು ಏನಾರ ಎಲ್ಲರೂ ಕರ್ಕೊಂಡು ಏನು ಅದೇನು ಸುದ್ದಿ ಮರಗಿತಿ? ಆ ಅದೊಂದು ಸುದ್ದಿ, ಅದೊಂದು ದೊಡ್ಡ ಸುದ್ದಿಯೇ? ನಮ್ಗೆ ಏನು ಗೊತ್ತವ? ಇಲ್ಲ ನಮಗೆ ಹಾಕ್ಬೇಕು ಜೇನು ಕುಟ್ಟಂಗೆ ಅನ್ಗಿನ್ಬಿಟ್ಟಿಗೆ. ಆಮೇಲೆ ಇನ್ನು ನೋಡು, ಎಂತೆ ಮಾತಂದ್ಲು ಅನ್ಕೊಂಡು ಹೊಸಿದ್ ಮಾಡ್ಕೊಂಡದ ಬೇಜಾರು ಮಾಡ್ಕೊತದ. ಆಮೇಲೆ ಯಾವುದೇ ಕಾರಣಕ್ಕೂ ಅನ್ಗಿನ್ಬಿಟ್ಟು ಕರೋ ನಿಂದ ಅಮ್ಮಯ್ಯ. ಅಯ್ಯೋ ಬುಡಕ, ನಾನು ಯಾಕೆ ಹೋಗಾನೆ? ನನಗೆ ಒಂಥರ ಬೇಜಾರಾಕಿಲ್ವ ಸದಕ? ಹೇಳು ನೀನೆ, ಬೇಜಾರಾದ ಬೇಜಾರಾಕಿಲ್ವಕ? ಅಲ್ಲ, ಈಗ ಹಿಂಗೆ ಹಿಂಗೆಲ್ಲ ಆಡಿದ್ರೆ ಬೇಜಾರಾಕಿಲ್ವ ಹೇಳು? ಏ ನಮ್ಮ ಹೊಟ್ಟೆಯವ್ರಂತೂ ಹೊಸಿ ಬೇಜಾರು ಮಾಡ್ಕೊಂಡಿಲ್ಲ ಕನಕ.
ಭಾಳ ಬೇಜಾರು ಮಾಡ್ಕೊಂಡ್ರು ಇವರು.
ಬೇಜಾರಾಗ್ದಾನೆ ಇನ್ನೇನು ಎಸತಕ್ಕ ಎಲ್ಲಾರು ನಾವು ಕೈಲಿ ಕಾಸು ದಂಡ ತೆಗಿ ನನ್ನ ಮಗನ ನೆಮ್ಮದಿ ಆಗೂ ಇಲ್ಲ ಅಂದಾಗ ನಮ್ಗೆ ಹೆಂಗೆ ಅನ್ಸಕ್ಕಿಲ್ಲ. ಅದೇನು ಇನ್ನು 4 ದಿವಸ ಅದ್ಯಾಕ ಅವ್ನ ಆಫೀಸಲ್ಲಿ ಅಂತ ದಡ್ಡ ಬಡಿ ಹತ್ರ ಕಟ್ಕೊಂಡು ಅನ್ಕೊಂಡು ಅವ್ರು ಆಡ್ಕೊಳ್ಳೋಕೆ ಮಾಡ್ಕೊಳ್ಳೋದು ಬೇಡ. ಅವ್ರ ಫ್ರೆಂಡ್ಗಳು ಅವ್ರ ಬಾಸು ಎಲ್ಲ ಸೇರ್ಕೊಂಡು ಪಾಪ ರೆಡಿ ಮಾಡವ್ರೆ. ಈಗ ಹೋಗಿ ನಾನು ಇನ್ನು ಬೇರೆ ಅವಳನ್ನ ಕರ್ಕೊಂಡು ಹೋಗ್ತಾ ನಿಮ್ಮನ್ಗೆ ಎರ್ತಿನೇ ಕರ್ಕೊಂಡು ಹೋಗ್ಬೇಕಲ್ವಾ? ಹಾಂ, ಏನು ಬುದ್ಧಿ ಬೇಡವಾ ಹಿಂಗೆ? ಅದೆಂತ ಬುದ್ಧಿ ಕಲ್ತಿದ್ದಾನು? ಯಾವ ಅದೇ ಯಾವಕ್ಕೆ ಪ್ರಪಂಚ ಜ್ಞಾನ ಇಲ್ಲ ಕತ್ ಬಿಡಕ ದಡ್ಡ ಬಡಿ ಹೋಗತ್ತೆ.
ನೋಡು ಹಿಂಗೆ ಕಣಪ್ಪ, ಹಿಂಗೆ ಸಂಸಾರ ಹಾಳು ಮಾಡ್ಕೊಳ್ಳೋ ಬುದ್ಧಿ ಕಲ್ತವನೆ. ಅವ್ನಿಗೆ ಆ ಪ್ರಪಂಚ ಜ್ಞಾನ ಇರೋದು? ಏ ಒಳ್ಳೆ ಹಳೆ ಕಾಲದ ನಂಗೆ ಆಡ್ತಾನೆ ಕತೆ. ಸುಮ್ಮನೆ ಮಗ, ನೀನೇನು ಬೇಜಾರು ಮಾಡ್ಕೋಬೇಡ. ಇನ್ನು 4 ದಿವಸ ಅದೇ ಅಂತ ಅಂದಿದ್ದೀಯಲ್ವಾ, ಕಳ್ಸೋ ಜವಾಬ್ದಾರಿ ನಂದು. ನಾನು ಕೆಂಪಕ್ಕೊಂದು ಫೋನ್ ಮಾಡ್ತೀನಿ, ಸುಮ್ಕಿರು. ಕಳಿಸ್ ಬಂದು ಅಜ್ಜ ಹೋಗ್ಬಿಟ್ಟೆ ಬಂದ್ರದ್ಕೆ ಅಂದ್ಬಿಟ್ಟು ಮಾಡ್ತೀನಿ, ಸುಮ್ಕಿರು. ಹೆಂಗಾರು ಮಾಡಿದ್ನ ಸರಿ ಮಾಡ್ತೀನಿ, ಹೋಗ್ಬಿಟ್ಟು ಬರ್ಲಂತೆ. ಈಗಲೇ ಮಕ್ ಮುನ್ಸ್ ಮಾಡ್ಕೊಂಡ್ರೆ ಚಂದವವ. ಪಾಪ ಅವೆಣ್ಣು ಒಳ್ಳೇದೇ ಪಾಪ, ಸುಮ್ಮನೆ ಇಡೋದಲ್ಲ. ಏನೋ ಅವ್ರ ಅಪ್ಪಂಗೆ ಅಂದವನಲ್ಲ ಅಂತೆಲ್ಲ ಇದು ಮಾಡಿರ್ಬೇಕು ಸುಮ್ಕಿರು. ಅಪ್ಪ ಏನು ಅವ್ರ ಅಪ್ಪನ ಬುದ್ಧಿ ಕಂಡವಳಲ್ಲ, ಅದಕ್ಕೆ ಹಂಗೆ ಅಂದವಳಕ, ಸುಮ್ಕಿರು ಪಾಪ. ಅವೆಂಡು ಒಳ್ಳೇದೇ ಯಾಕನ. ಅಯ್ಯೋ ಒಳ್ಳೇದೋ ಪಳ್ಳೇದೋ ಹೋಗಕ್ಕ, ನಮ್ಗಂತೂ ಒಂಥರ ಬೇಜಾರು ಮಾಡ್ಬಿಟ್ರು ಕತೆ. ನಾವು ಇಷ್ಟಪಟ್ಟು ಮಾಡ್ಕೊಂಡು ಅಚ್ಚುಕಟ್ಟಾಗಿ ನೋಡ್ಕೊಳ್ಳೋದ ನೋಡಿ, ಹಿಂಗೆ ಅಲ್ಲಿದ್ದವ್ರು ಕಡಲೆ ಇಲ್ಲ, ಕಡ್ಲಿದ್ದವ್ರಿಗೆ ಅಲ್ಲಿಲ್ಲ. ಜಗಳ ಡ್ಯೂಟಿ ಮಾಡ್ಕೊಂಡು ಮಗನ ಮೇಲೆ ಅತ್ನ ಸೊಸೆ ಮೇಲೆ ದ್ವೇಷ ಕಟ್ಕೊಂಡು ಇದು ಮಾಡೋರ್ಗೆ ಇವತ್ತಿನ ಕಾಲ ಕತೆ. ನಾವು ನಮ್ಮ ಮನೆ ಮಗಳಂಗೆ ನೋಡ್ಕೋಬೇಕು ಅಂತ ನಾವು ಅನ್ಕೊಂಡ್ರೆ ಇವಳು ಹೆಂಗೆ ಇವಳು ಹಂಗೆ ಹಂಗೆ ಅಂದ್ಬಿಟ್ಲು ಬರೋಕಿಲ್ಲ ನಾನು ಅಂತವ. ಹಂಗ ಬುದ್ಧಿ ಕಲಿಯೋದವಳು. ಸುಮ್ಕಿರಿ, ಏನಾರು ಒಂದು ಶಾಂತಿ ಹೇಳ್ಬೋದಾಗಿತ್ತಾನೆ. ಏನು ಬೇಜಾರು ಮಾಡ್ಕೊತ ಕುಂತಾನೆ ಕನೆ ಸದಕ. ಇವಳು ಹಂಗೆ ಅನ್ಬಿಟ್ಲು ಕತೆ, ಹೋಗೋ ಅವಳು ಬೇರೆ ಕರ್ಕೊಂಡು ಹೋಗೋಣ ಅಂತವ. ಹೊಸಿ ಬೇಜಾರು ಮಾಡ್ಕೊಂಡಿಲ್ಲ ಪದ್ಮ. ನಾನು ಫೋನ್ ಮಾಡಿ ಹೇಳ್ತೀನಿ, ಸುಮ್ಮನೆ ಕೂತ್ಕೊಳ್ರ ಒಂಚೂರು ಕಾಪಿನಾರು ಮಡಿಕ ಬರ್ತೀವಿ.
ಏ ಬೇಡ ಕಣಕ, ವ್ಯಾಪಾರಕ್ಕೆ ಹೋಗ್ಬೇಕು. ಅದಕ್ಕೆ ಎದ್ದು ಹೊತ್ತಿಗೆ ಬಂದೆ. ಜಯಣ್ಣ ತಗ ಹೋಗಿದ್ದು ನೋಡಿದೆ. ಬಾ ಹೋಗ್ಬಿಟ್ಟು ಹೇಳ್ಬಿಟ್ಟು ಬಂದ್ಬಿಡಕ್ಕಾಯ್ತದೆ. ಜಯಣ್ಣ ಇಲ್ಲ, ಮತ್ತೆ ಏನು ಮಾಡೋರು ಕೇಳ್ಕೊಂಡು ಹೇಳಿ ಅಂದ್ಬಿಟ್ಟು ಬಂದ್ಯಾಕ. ಯಾವ್ದಕ್ಕೂ ಯಾಕ ನಮ್ಗೊಂಚೂರು ಹೇಳಾಕ ವಿಷಯ ಬಾ ಕಳ್ಸಾರ ಹೆಂಗೆ ಏನು ಅಂತ ಕೇಳ್ಕೊಂಡು ಒಂಚೂರ ನೀವು ನೋಡಿ ಒಟ್ಟಿಗೆ. ಇಲ್ಲಾಂದ್ರೆ ಇನ್ನೇನು ಇಲ್ಲ, ಕ್ಯಾನ್ಸಲ್ ಮಾಡ್ಬಿಟ್ಟತ್ತಾಗೆ ಇರೋದೇ.
ಅದೇ ಪುಕ್ಸಟೆ ಹೋಗಂಗೆ ಅವಕಾಶ ಇದ್ದಾಗ ಯಾಕೆ ಕ್ಯಾನ್ಸಲ್ ಮಾಡಿರಿ? ಹೋಗ್ ಮಗ, ನಾನು ಹೇಳ್ತೀನಿ ಹೋಗ್ ಮಗ, ನೀನು ತಲೆಗೆಡ್ಸ್ಕೋಬೇಡ. ಅವ್ನು ಮೊಲಗ್ರು ಬಂದೋಗ ಅದೇ ಮೊಲಗ್ರು ಬುದ್ಧಿ ಕಲ್ತಿದ್ದಾನ ಅವನು ಅವಣ್ಣ. ಹೇಳ್ತೀನಿ ಹೋಗು. ಎಲ್ಲಾರೇ ಅವ್ನ ಕಾಸು ಕೊಟ್ಟು ಕಳಿಸ್ಬೇಕು. ಇವನು ಹೋಗೋದ್ಕು ಹಿಂಗೆ ತಡೆಯಕಾರ ಅವನು ಯಾವ ಅಪ್ಪ ಕೆಟ್ಟದ ಹೋಗು.
ಸರಿ ಕಣಕ, ಆಯಿತು, ಗೊತ್ತಾಯ್ತದೆ ನನಗೆ. ವ್ಯಾಪಾರಕ್ಕೆ ಹೋಗ್ಬೇಕು, ನಾನು ಎದ್ದು ಬಂದೆ.
ಹೇಳ್ತೀನಿ ಹೋಗ್ ಮಗ, ಕಳ್ಸಕ್ಕೆ ನಾನು ವ್ಯವಸ್ಥೆ ಮಾಡ್ತೀನಿ, ಹೋಗು, ನೀನು ತಲೆಗೆಡ್ಸ್ಕೋಬೇಡ. ಅವ್ನಿಗೆ ಕೆಂಪಕ್ಕನೇ ಸರಿ, ಕೆಂಪಕ್ಕನ ಫೋನ್ ಮಾಡಿ ಹೇಳಿದ್ರೆ ಅಲ್ಲಿ ಸರಿ ಆಯ್ತದೆ. ಹೋಗೀಗ ನಾನು ಹೇಳ್ತೀನಿ.
ಸರಿ ಆಯಿತು.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.